ನಮಸ್ಕಾರ, ನಾನು ರಾಜೇಶ್ ಭಟ್ ಅಂತೇಳಿ ಸಿರಸಿಯ ಪ್ರಸಿದ್ಧ ದೇವಸ್ಥಾನವಾದಂತಹ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಲಿಂಗದ ಕೋಣ ಇದರ ಪ್ರಧಾನ ಅರ್ಚಕರು ಮತ್ತು ಇಲ್ಲಿಯ ವ್ಯವಸ್ಥಾಪಕರು. ನಾವು ನಮ್ಮ ದೇವಸ್ಥಾನದ ಆವರಣದಲ್ಲಿ ಅತ್ಯಂತ ಸೊಗಸಾಗಿ ನವಗ್ರಹ ವೃಕ್ಷಗಳ ಒಂದು ವನವನ್ನು ಮತ್ತು ಇಪ್ಪತ್ತೇಳು ನಕ್ಷತ್ರ ವೃಕ್ಷಗಳ ವನವನ್ನು ನಿರ್ಮಿಸಿದ್ದೇವೆ. ಅದರ ಒಂದು ಸಣ್ಣ ಮಾಹಿತಿಯನ್ನು ನಾನು ನಿಮಗೆ ನನಗೆ ತಿಳಿದ ಮಟ್ಟಿಯಲ್ಲಿ ತಿಳಿಸ್ತಾ ಹೋಗ್ತೇನೆ. ನೋಡಿ, ಇದರಲ್ಲಿ ಮೊದಲನೇದಾಗಿ ನವಗ್ರಹಗಳು ಅಂದರೆ ಒಂಬತ್ತು ಗ್ರಹಗಳ ಒಂದು ವೃಕ್ಷದ ಚಿತ್ರಣ ಇಲ್ಲಿ ಕಾಣ್ತಾ ಉಂಟು. ನಾವು ಕೆಲವು ದೇವಸ್ಥಾನಕ್ಕೆ ಹೋದಾಗ ನಮಗೆ ಕೇವಲ ಅಲ್ಲಿ ನವಗ್ರಹಗಳ ಮೂರ್ತಿಯನ್ನು ನಾವು ನೋಡ್ತೇವೆ, ಕಲ್ಲಿನ ಮೂರ್ತಿಯೋ ಅಥವಾ ಇನ್ನಿತರ ಮೂರ್ತಿಗಳನ್ನು ನೋಡ್ತಾ ಇರ್ತೇವೆ. ಆದರೆ ಇಲ್ಲಿ ನಾವು ಪ್ರತ್ಯಕ್ಷವಾಗಿ ಆ ವೃಕ್ಷವನ್ನೇ, ನವಗ್ರಹಗಳಿಗೆ ಹೇಳಿದಂಥ ವೃಕ್ಷಗಳನ್ನೇ ಒಂದು ಬೋನ್ಸಾಯಿ ರೀತಿಯ ಒಂದು ಪಾಟಿನಲ್ಲಿ ಬೆಳೆಸಿ ಒಂದು ಜನರಿಗೆ ಒಂದು ಅದರ ಪ್ರದಕ್ಷಿಣೆಗೋ ಅಥವಾ ಅದರ ಪ್ರದ ಒಂದು ಮಾಹಿತಿಗಾಗೋ ಇಟ್ಟಿದ್ದೇವೆ. ಇಲ್ಲಿ ನೋಡಿ, ಮೊದಲನೇದಾಗಿ ನವಗ್ರಹಗಳಲ್ಲಿ ಸೂರ್ಯಗ್ರಹ. ಸೂರ್ಯಗ್ರಹದ ಒಂದು ಮೂಲವಾದಂತಹ ಸಸ್ಯ ಅಂತಂದರೆ ಎಕ್ಕೆ ವೃಕ್ಷ. ಅಲ್ಲಿ ಬಿಳಿ ಎಕ್ಕೆಯನ್ನೇ ಹೆಚ್ಚಾಗಿ ನಾವು ಬೆಳೆಸಿದ್ದೇವೆ. ಇಲ್ಲಿ ಏನಾಗ್ತದೆ ಅಂತಂದರೆ ಆ ನವಗ್ರಹಗಳಲ್ಲಿ ಸೂರ್ಯ ಪ್ರಧಾನ ದೇವತೆ ಆಗಿರ್ತಾನೆ. ಅವನಿಗೆ ಆ ಎಕ್ಕೆ ಗಿಡ ಅಂತ ಹೇಳುವಂಥ ಒಂದು ವೃಕ್ಷ ಅವನ ಪ್ರಧಾನ ವೃಕ್ಷವಾಗಿರ್ತದೆ. ಅದು ಲೋಹ, ಅದು ಬಂದು ಚಿನ್ನ ಇರ್ತದೆ. ಅದಕ್ಕೆ ಧಾನ್ಯ, ಉದಾಹರಣೆಗೆ ಒಂಬತ್ತು ಗ್ರಹಗಳಿಗೂ ಒಂಬತ್ತು ರೀತಿಯಾದ ಧಾನ್ಯವನ್ನು ಹೇಳಿದ್ದಾರೆ. ಅನಾದಿ ಕಾಲದಲ್ಲಿ ಋಷಿಮುನಿಗಳು ಅದನ್ನು ಕಂಡುಹಿಡಿದಿದ್ದಾರೆ. ಅದಕ್ಕೆ ರತ್ನ ಮಾಣಿಕ್ಯ ಅಂತ ಹೇಳಿ, ಉದಾಹರಣೆಗೆ ಇದೆಲ್ಲ ನಾವು ನವಗ್ರಹ ಉಂಗುರ ಅಂತ ಹೇಳಿ ಮಾಡಿಕೊಂಡಾಗ ಅದರಲ್ಲಿ ಎಲ್ಲ ರೀತಿಯಾದಂತಹ ಆ ರತ್ನಗಳು ನಮಗೆ ಆ ನವಗ್ರಹ ಉಂಗುರದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಇಲ್ಲಿ ನೋಡಿ, ಮೊದಲನೇದಾಗಿ ನಾ ಹೇಳಿದ್ನಲ್ಲ ಸೂರ್ಯಗ್ರಹ, ಸೂರ್ಯಗ್ರಹದ ವೃಕ್ಷ ಎಕ್ಕೆ ಗಿಡ, ಅದರ ಲೋಹ ಚಿನ್ನ, ಆಮೇಲೆ ಧಾನ್ಯ ಗೋಧಿ, ಅದರ ರತ್ನ ಮಾಣಿಕ್ಯ ಅಂತ ಬರ್ತದೆ. ಆಮೇಲೆ ಇನ್ನುಳಿದಂಥ ಗ್ರಹಗಳಲ್ಲಿ ಬುಧ ಗ್ರಹ ಬರ್ತದೆ. ಬುಧ ಗ್ರಹ ಅಂದರೆ ಉತ್ತರಣೆ. ಇದು ಉತ್ತರಣೆ ಅತ್ಯಂತ ನಮ್ಮ ಹಳ್ಳಿ ಮೇಲೆಲ್ಲ ಎಲ್ಲ ತೋಟದಲ್ಲೋ ಗದ್ದೆಗಳಲ್ಲೋ ಒಂದು ಗದ್ದೆಯ ಬದಿಯಲ್ಲಿ ಬಹಳ ತುಂಬ ಬೆಳೀತದೆ, ಸೊಗಸಾಗಿ ಬೆಳೀತದೆ. ಇದು ಅತ್ಯಂತ ವನಸ್ಪತಿಯ ವೃಕ್ಷ ಅಂತ ಹೇಳು ನಮಗೆ ನಮ್ಮ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಇದರ ಬೇರಿನಿಂದ ಅತ್ಯುತ್ತಮ ಮೂಲವ್ಯಾಧಿ ಔಷಧಿಯನ್ನು, ಜೊತೆಯಲ್ಲಿ ಜಠರಕ್ಕೆ ಸಂಬಂಧಪಟ್ಟಂಥ ಔಷಧಿಯನ್ನು ಹಿಂದಿನಿಂದಲೂ ಮಾಡಿಕೊಂಡು ಬಂದಿದ್ದಾರೆ. ಉತ್ತರಣೆಗೆ ಮುಖ್ಯವಾದಂಥ ಲೋಹ ಅಂದರೆ ಪಾದರಸ, ಅದಕ್ಕೆ ಸೂಚನೆ ಮಾಡಿದಂಥ ಲೋಹ. ಆಮೇಲೆ ಧಾನ್ಯದ ಹೆಸರು ಹೆಸರು, ಧಾನ್ಯವೇ ಹೆಸರು ಅದರದ್ದು. ಆಮೇಲೆ ರತ್ನ ಪಚ್ಚೆಗಲ್ಲು ಅಂತೇಳಿ ಬರ್ತದೆ. ಆ ಪಚ್ಚೆಗಲ್ಲಿನ ಮೂಲ ಧಾತುವಿನ ಆ ಒಂದು ರತ್ನ ಆ ಬುಧ ಗ್ರಹದ್ದಾಗಿರ್ತದೆ. ನಂತರದಲ್ಲಿ ಶುಕ್ರ ಗ್ರಹ ನೋಡಿ ಇಲ್ಲಿ ಕಾಣ್ತಾ ಉಂಟು. ಇದಕ್ಕೆ ಹತ್ತಿ ವೃಕ್ಷ ಅಂತ ಹೇಳ್ತೇವೆ ನಾವು. ಹತ್ತಿ ಹಣ್ಣನ್ನೆಲ್ಲ ಎಲ್ಲೋ ಅನಾದಿ ಕಾಲದಲ್ಲೂ ಕಾಣ್ತಾ ಇರ್ತೇವೆ. ಹಳೆಯ ಮರಗಳೆಲ್ಲ ಹತ್ತಿ ಮರ ಅಂತ ಹೇಳ್ತಿದ್ದು, ಹಾಲು ವೃಕ್ಷ ಅಂತೇಳಿ ಕೂಡ ಅದನ್ನು ಹೇಳ್ತಾರೆ. ಅದಕ್ಕೆ ಬರುವಂಥ ತಾ ಲೋಹ ಅಂತಂದರೆ ತಾಮ್ರ ಆಗಿರ್ತದೆ. ಆಮೇಲೆ ಧಾನ್ಯ ಅವರೇಕಾಳು ಧಾನ್ಯ, ರತ್ನ ವಜ್ರ ಅಂತೇಳಿ ಶುಕ್ರದಶೆ ಅಂತ ಹೇಳಿ ಹೇಳ್ತಾರಲ್ಲ ಕೆಲವರು. ಶುಕ್ರದಶೆ ಅಂದರೆ ವಜ್ರದ ದಶೆ, ಅಂದರೆ ವಜ್ರ ಎಷ್ಟು ಬೆಲೆ ಬಾಳುತ್ತದೋ ಹಾಗೆ ನಮ್ಮ ಗ್ರಹ ಮಂಡಲಿಯಲ್ಲಿ ಬರತಕ್ಕಂತಹ ಕುಂಡಲಿಯಲ್ಲಿ ಶುಕ್ರದಶೆ ನಡೀತಾ ಇರುವಾಗ ನಮ್ಮದು ವಜ್ರದ ಕಾಯ ಅಥವಾ ವಜ್ರದ ಅವಸ್ಥೆ ಅಥವಾ ವಜ್ರದ ಒಂದು ಬೆಲೆ ಬಾಳುವಂತಹ ಅವಧಿ ನಮ್ಮದಾಗಿರ್ತದೆ. ಆ ನಂತರದಲ್ಲಿ ಬರ್ತಕ್ಕಂಥದ್ದು ಮುತ್ತುಕಲು. ಮುತ್ತುಕಲು ಅಂದರೆ ಇದು ಸಾಮಾನ್ಯವಾಗಿ ಮೂರು ಎಲೆಗಳನ್ನು ಹೊಂದಿದಂತಹ ವೃಕ್ಷ ಆಗಿರ್ತದೆ. ಇದಕ್ಕೆ ಹೂವು ಹೂ ಕೂಡ ಬರ್ತಾ ಇರ್ತದೆ, ಮುತ್ತುಕಲು ಹೂವು ಅಂತ ಹೇಳ್ತಾರೆ. ಇದರ ಲೋಹ ಬಂದು ಬೆಳ್ಳಿ ಇರ್ತದೆ, ಧಾನ್ಯ ಅಕ್ಕಿ, ಆಮೇಲೆ ರತ್ನ ಮುತ್ತು ರತ್ನ. ಮುತ್ತಿನ ಆ ಒಂದು ಸಂಕೇತ ಮುತ್ತುಕಲಿನ ಸಂಕೇತವಾಗಿರ್ತದೆ. ಇದನ್ನು ಉಪನಯನದಲ್ಲಿ ಮುಖ್ಯವಾಗಿ ಸಮೀದವಾಗಿ ಬಳಸ್ತಾರೆ. ದಂಟುಕೋಲು ಅಂಥೇಳಿ ಅದರ ವೃಕ್ಷದ ಒಂದು ಹೆಣೆಯನ್ನು ಆ ಒಂದು ಒಟು ಹಿಡ್ಕೊಂಡು ಆ ದೀಕ್ಷೆಯನ್ನು ಪಡೆಯುತ್ತಾನೆ. ಆ ನಂತರದಲ್ಲಿ ಅಂಗಾರಕ ಗ್ರಹ ಅಂಥೇಳಿ, ಅಂಗಾರಕ ಗ್ರಹ ಅಂತಂದರೆ ಅಂಗಾರಕ ಅಂತಂದರೆ ಮಂಗಳ ಗ್ರಹ ಅಂತೇಳಿ ಹೇಳ್ತಾರೆ. ಆ ಗ್ರಹಕ್ಕೆ ವೃಕ್ಷ ಖೈರ ಆಗಿರ್ತದೆ, ಲೋಹ ಕಬ್ಬಿಣ, ಧಾನ್ಯ ತೊಗರಿ, ರತ್ನ ಹವಳ ಬಂದಿರ್ತದೆ. ಆ ಈ ವೃಕ್ಷ ತುಂಬ ಮುಳ್ಳಿನದ್ದಾಗಿರ್ತದೆ. ನಮಗೆ ಶಾಸ್ತ್ರೀಯವಾಗೂ ಅಂಗಾರಕ ಗ್ರಹ ಅಂದರೆ ಸ್ವಲ್ಪ ತೊಂದರೆಯನ್ನು ಕೊಡ್ತಕ್ಕಂಥ ಗ್ರಹಗಳಾಗಿರ್ತವೆ. ಹಾಗಾಗಿ ಅದನ್ನು ವೃಕ್ಷದಲ್ಲೂ ಅದರ ಸಂಕೇತವಾಗಿ ಮುಳ್ಳಿರ್ತದೆ. ಆ ನಂತರದಲ್ಲಿ ದೂರ್ವೆ, ಇದು ರಾಹು ಗ್ರಹಕ್ಕೆ ಸಂಬಂಧಪಟ್ಟಂಥ ವೃಕ್ಷ. ದೂರ್ವೆಯ ಗರಿಕೆಯ ಹುಲ್ಲಿನಿಂದ ರಸವನ್ನು ತೆಗೆದು ಅಥವಾ ಅದರ ಒಂದು ಜ್ಯೂಸನ್ನು ಮಾಡಿ ಕುಡಿಯೋದ್ರಿಂದ ಎಲ್ಲ ರೀತಿಯಾದಂತಹ ರೋಗಗಳು ನಿವಾರಣೆ ಆಗ್ತದೆ ಅಂತ ಹೇಳ್ಕೊಂಡು ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಅದಕ್ಕೆ ಧಾನ್ಯ ಬಂದು ಉದ್ದು. ಆ ನಂತರದಲ್ಲಿ ಅದರ ರತ್ನ ಅಂತಾರೆ ಗೋಮೇಧಿಕ, ನವಗ್ರಹ ಉಂಗುರ ಉಂಗುರದಲ್ಲಿ ಬರ್ತಕ್ಕಂಥ ರತ್ನ ರತ್ನ ಗೋಮೇಧಿಕ. ತದನಂತರದಲ್ಲಿ ಶಮಿ ವೃಕ್ಷ ಅಂತ ಹೇಳ್ತೇವೆ. ಶಮಿ ಅಂತಂದರೆ ಶನಿ ವೃಕ್ಷ. ಇದು ವೃಕ್ಷನೂ ಬಂದು ಶಮಿ ಅಂಥೇಳಿ, ಲೋಹ ಸೀಸಾಗಿರ್ತದೆ. ಅದರ ಧಾನ್ಯ ಬಂದು ಕರೆ ಎಳ್ಳು, ಕಪ್ಪು ಎಳ್ಳು ಇದರ ಧಾನ್ಯವಾಗಿರ್ತದೆ. ರತ್ನ ನೀಲಮಣಿ ಅಂದರೆ ನೀಲವಾಗಿರತಕ್ಕಂಥ ಸಣ್ಣ ಮಣಿ ಇರ್ತದೆ. ಇದನ್ನು ನಾವು ದಸರಾದಲ್ಲಿ ಬನ್ನಿ ಅಂತ ಹೇಳಿ ಕೂಡ ತೆಗೆದುಕೊಂಡು ಅದರ ಪೂಜೆಯನ್ನು ಮಾಡ್ತಾರೆ, ಬನ್ನಿ ವೃಕ್ಷ ಅಂತ ಹೇಳಿಕೊಂಡು. ಅದನ್ನು ನವ ದಸರಾದಲ್ಲಿ ಅತ್ಯಂತ ಪೂಜನೀಯವಾಗಿ ಈ ಗಿಡವನ್ನು ಪೂಜಿಸಿ ಪಾಂಡವರು ಕೂಡ ಈ ಬನ್ನಿ ವೃಕ್ಷವನ್ನು ಪೂಜಿಸಿಕೊಂಡು ತಮ್ಮ ಇಷ್ಟಾರ್ಥವನ್ನು ಪಡೆದಿದ್ದಿರ್ತದೆ. ತದನಂತರದಲ್ಲಿ ಬರತಕ್ಕಂಥದ್ದು ಕೇತುಗ್ರಹ. ಕೇತುಗ್ರಹದ ವೃಕ್ಷ ಅಂತಂದರೆ ದರ್ಬೆ. ನಮ್ಮ ಯಾವುದೇ ಪೂಜ್ಯ ಕಾರ್ಯಕ್ರಮಗಳಲ್ಲಿ ಅಥವಾ ಅಪರ ಕಾರ್ಯಕ್ರಮಗಳಲ್ಲಿ ಬೆರಳಿಗೆ ನಾವು ಪವಿತ್ರದವನ್ನು ಧರಿಸಿ ಕಾರ್ಯಕ್ರಮವನ್ನು ಮಾಡ ಮಾಡೋದಿರ್ತದೆ. ಎಲ್ಲ ಕಾರ್ಯಕ್ರಮಗಳಿಗೂ ಅಂದರೆ ಅಪರ ಇರ್ಬೋದು, ಆಮೇಲೆ ದೇವತಾ ಕಾರ್ಯಕ್ರಮಗಳಿರ್ಬೋದು, ಅದೆಲ್ಲದಕ್ಕೂ ಈ ದರ್ಬೆಯನ್ನು ಅತ್ಯಂತ ಮುಖ್ಯವಾದಂತಹ ಒಂದು ಸಮಿಧವಾಗು ಅಥವಾ ಅದರ ಒಂದು ಭಾಗವನ್ನು ನಾವು ಬಳಸ್ತೇವೆ. ಇದರ ಕೇತುಗ್ರಹದ ಧಾನ್ಯಗಳು ಅಂತಂದರೆ ಹುರುಳಿ, ಆಮೇಲೆ ರತ್ನ ಬಂದು ಅದು ವೈಡೂರ್ಯ ಅಂತ ಬರ್ತದೆ. ಇದು ಕೂಡ ಗ್ರಹಗಳಲ್ಲಿ ಅತ್ಯಂತ ಶ್ರೇಷ್ಠ ಗ್ರಹ.
ಆ ನಂತರದಲ್ಲಿ ಮುತ್ ಅಶ್ವತ್ಥ, ನಾವು ಅಶ್ವತ್ಥ ಗ್ರಹವನ್ನು ಅಥವಾ ಅಶ್ವತ್ಥ ಮರವನ್ನು ಎಲ್ಲರೂ ನೋಡಿರ್ತೀರಿ. ಅದು ಗೃಹ ಗುರುಗ್ರಹಕ್ಕೆ ಸಂಬಂಧಪಟ್ಟಂತಹ ವೃಕ್ಷ ಆಗಿದೆ. ಅದರ ಲೋಹ ಬಂದು ತವರ, ಅದರ ಧಾನ್ಯ ಬಂದು ಕಡಲೆ, ಆಮೇಲೆ ರತ್ನ ಬಂದು ಪುಷ್ಯರಾಗ ಅಂತ ಹೇಳ್ತಾರೆ. ಈ ಅಶ್ವತ್ಥ ವೃಕ್ಷವನ್ನು ಯಾರು ಅತ್ಯಂತ ಶ್ರದ್ಧೆಯಿಂದ ಒಂದಿಷ್ಟು ಸುತ್ತುಗಳನ್ನು ಹೇಳಿದ್ದಾರೆ, ಅಷ್ಟು ಸುತ್ತುಗಳನ್ನು ಅಥವಾ ಅಷ್ಟೊಂದು ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಶರೀರದಲ್ಲಿ ಒಂದು ರೀತಿಯಾದಂಥ ಆಮ್ಲಜನಕದ ಕೊರತೆ ಇದ್ದವರಿಗೆ ಉತ್ತಮವಾದಂಥ ಆಮ್ಲಜನಕ ದೊರ ದೊರಕಿ ಆರೋಗ್ಯವೂ ಕೂಡ ತುಂಬ ಸುಧಾರಣೆ ಆಗ್ತದೆ ಅಂತ ಹೇಳ್ಕೊಂಡು ನಮ್ಮ ಪ್ರಾಚೀನ ಋಷಿ ಮುನಿಗಳು ಕಂಡುಹಿಡಿದಂಥ ಸತ್ಯ. ಈ ಒಂದು ನವಗ್ರಹ ವೃಕ್ಷವನ್ನು ನಾವೊಂದು ಈ ದೇವಸ್ಥಾನದ ಆವರಣದಲ್ಲಿ ಇಟ್ಟಿದ್ದೇವೆ. ಇದನ್ನು ಪ್ರತ್ಯಕ್ಷವಾಗಿ ನೋಡಿಕೊಂಡು ಅದನ್ನು ಪ್ರದಕ್ಷಿಣೆಯನ್ನು ಮಾಡಿ ಶಿವನ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಎಷ್ಟೋ ರೀತಿಯಾದಂಥ ಸಂಕಷ್ಟಗಳು ದೂರವಾಗ್ತದೆ ಅಂತ ಹೇಳ್ಕೊಂಡು ನಾವು ಕಂಡುಹಿಡಿದಂತಹ ಸತ್ಯ. ಧನ್ಯವಾದ.